ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ media Update ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ 2025ರ ಈ ಒಂದು ವರ್ಷದಲ್ಲಿ ಡಿಸೆಂಬರ್ ತಿಂಗಳ ಭವಿಷ್ಯ ವೃಷಭ ರಾಶಿಯವರಿಗೆ ಹೇಗಿರಲಿದೆ, ಡಿಸೆಂಬರ್ ತಿಂಗಳಿನಲ್ಲಿ ಏನೆಲ್ಲ ಪ್ರತಿಫಲವನ್ನು ಈ ರಾಶಿಯವರು ಕಾಣಲಿದ್ದೀರಿ, ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಬನ್ನಿ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಅದರಿಂದ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಡಿಸೆಂಬರ್ ತಿಂಗಳಿನಲ್ಲಿ ಈ ವೃಷಭ ರಾಶಿಯವರಿಗೆ ಹೇಗಿರಲಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತಾನೆ, ಗಮನವಿಟ್ಟು ನೋಡ್ತಾ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಪ್ರತಿ ತಿಂಗಳಂತೆ ಈ ಡಿಸೆಂಬರ್ ತಿಂಗಳು ಕೂಡ ವೃಷಭ ರಾಶಿಯವರಿಗೆ ಯಾವ ರೀತಿಯಂತಹ ಫಲಾಫಲಗಳನ್ನು ನೀಡಲಿದೆ, ಈ ತಿಂಗಳಿನಲ್ಲಿ ನೀವು ಏನೆಲ್ಲ ಬದಲಾವಣೆಗಳನ್ನು ಕಾಣಲಿದ್ದೀರಿ ಅಂತ ಈಗ ನೋಡ್ತಾ ಬರೋಣ. ಈ ತಿಂಗಳು ಈ ಪ್ರಮುಖವಾಗಿರುವಂತಹ ಬದಲಾವಣೆಗಳು ನಿಮ್ಮ ಗುರುವಿನ ಸಂಚಾರ ಮತ್ತು ಶುಕ್ರನ ಸಂಚಾರ, ಹಾಗೆಯೇ ಕುಜನ ಸಂಚಾರ, ರವಿಯ ರಾಶಿ ಬದಲಾವಣೆಯು ಅಂದರೆ ಧನುರ್ಮಾಸ 15ನೇ ತಾರೀಕಿರುವ ಕಾರಣ ಧನುರ್ಮಾಸವು ಕೂಡ ಪ್ರಾರಂಭವಾಗ್ತದೆ. ಸೂರ್ಯಗ್ರಹ ಪ್ರವೇಶವನ್ನು ಮಾಡಲಿದ್ದಾನೆ ಸ್ನೇಹಿತರೆ. ಗುರುವಿನ ಒಂದು 5ನೇ ತಾರೀಕಿನಂದು ಪುನಃ ವೃಷಭ ರಾಶಿಯವರಿಗೆ ಗುರು ದ್ವಿತೀಯ ಸ್ಥಾನಕ್ಕೆ ಬರುವ ಕಾರಣ ಉತ್ತಮವಾದಂತಹ ಸಮಯ ಇದಾಗಿರಲಿದೆ ಅಂತ ಹೇಳ್ಬೋದು. ಗುರುಬಲ ಒಂದು 45 ದಿವಸ ವೃಷಭ ರಾಶಿಯವರಿಗೆ ಇರಲಿಲ್ಲ, ಈಗ ಪುನಃ ಬಂತು. ಇದು ನಿಮ್ಮ ಮೇಯವರೆಗೂ ಕೂಡ ಗುರುಬಲ ಚೆನ್ನಾಗಿರ್ತದೆ ಸ್ನೇಹಿತರೆ. ಇನ್ನು ಶನಿಯು ಕೂಡ ಶುಭ ಏಕಾದಶ ಸ್ಥಾನದಲ್ಲಿ ಇದ್ದಾನೆ. ಈ ವಿಚಾರದಲ್ಲಿ ಹೇಳ್ತಾ ಬರೋದಾದ್ರೆ ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಅದೃಷ್ಟವಂತರು ಅಂತಾನೆ ಹೇಳಬೇಕಾಗುತ್ತೆ. ಶುಕ್ರ ಸಪ್ತಮದಲ್ಲಿ ಇದ್ದು ಹಾಗೆಯೇ ನಂತರದಲ್ಲಿ ಅವನು ನಿಮಗೆ ಬಹಳಷ್ಟು ತಿಂಗಳ ನಂತರದಲ್ಲಿ ಧನುರಾಶಿಯನ್ನು ಪ್ರವೇಶವನ್ನು ಮಾಡ್ತಾ ಹೋಗ್ತಾನೆ. ಆದರೆ ದಾಂಪತ್ಯ ಜೀವನದಲ್ಲಿ 15 ದಿವಸ ಚೆನ್ನಾಗಿದ್ರೆ 15 ದಿವಸ ಚೆನ್ನಾಗಿರೋದಿಲ್ಲ. ಆದರೂ ಮೇಷರಾಶಿ ವೃಷಭ ರಾಶಿಯವರಿಗೆ ಬೇರೆ ಎಲ್ಲ ಅಂಶಗಳು ಚೆನ್ನಾಗಿರೋದ್ರಿಂದ ಈ ಡಿಸೆಂಬರ್ ತಿಂಗಳು ಬಹಳ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಒಂದೊಂದು ವಿಚಾರವನ್ನು ಅಂದರೆ ಈ ವೃಷಭ ರಾಶಿಯವರಿಗೆ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಪರಿಸ್ಥಿತಿ ಹೇಗಿರಲಿದೆ, ಆರೋಗ್ಯ ಸ್ಥಿತಿ ಹೇಗಿರಲಿದೆ, ವ್ಯವಹಾರ ಮತ್ತು ಏನೆಲ್ಲ ಬದಲಾವಣೆಗಳನ್ನು ಕಂಡಿದ್ದೀರಿ, ಸಾಮಾಜಿಕವಾದಂತಹ ಪತಿ ಪತ್ನಿ ಜೀವನ ಅಥವಾ ವಿವಾಹಿತರು, ಸಂತಾನ ಪ್ರೇಕ್ಷಿತರು ಇಂಥವರಿಗೆ ಈ ವರ್ಷದಲ್ಲಿ ಏನೆಲ್ಲ, ಈ ಮಾಸದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕಾಣಲಿದ್ದೀರಿ ಎಂಬ ಸಂಪೂರ್ಣ ಮಾಹಿತಿಯನ್ನು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತೇನೆ. ಗಮನವಿಟ್ಟು ನೋಡ್ತಾ ಬನ್ನಿ ಸ್ನೇಹಿತರೆ. ಪ್ರಮುಖವಾಗಿ ದ್ವಿತೀಯ ಸ್ಥಾನದಲ್ಲಿ ದ್ವಿತೀಯ ಸ್ಥಾನಕ್ಕೆ ಬರತಕ್ಕಂತಹ ಗುರುವಿನ ಕಾರಣದಿಂದಾಗಿ ಒಳ್ಳೆಯ ಫಲಿತಾಂಶಗಳನ್ನು ಈ ವೃಷಭ ರಾಶಿಯವರು ಪಡೆಯಲಿದ್ದೀರಿ ಸ್ನೇಹಿತರೆ. ಇನ್ನೊಂದು ಏನಂತಂದರೆ, ಕೆಲವೊಂದು ವಸ್ತಿಕಿರಣ ಮಹಾವೀರ್ಯ ಶುಭರಾಜ ಪ್ರದದಾಯಕನಾಗಿದಂತಹ ಅಂತ ಹೇಳುತ್ತೆ ಈ ಜ್ಯೋತಿಷ್ಯಶಾಸ್ತ್ರ. ಗುರು ವಕ್ರಿಯನಾಗಿದ್ದಾನೆ, ಕೆಲವು ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಕೂಡ ನೀವು ಪಡಿಬೋದಾಗಿದೆ ಸ್ನೇಹಿತರೆ. ಅಂದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ ಅನ್ನೋ ಹಾಗೆ ಸ್ನೇಹಿತರೆ. ಗುರು ವಾಕ್ಸ್ಥಾನದಲ್ಲಿ ಹೋದು ಕುಟುಂಬ ಸ್ಥಾನದಲ್ಲಿ ಕೂಡ ಹಾಗೆ ಧನಕಾರಕನಾಗೂ ಕೂಡ ಇರ್ತಾನೆ. ಗುರುವು ಇದ್ದಾನೆ ಎಂಬ ಒಂದು ವಿಚಾರದ ಒಳ್ಳೆಯಾದರೆ ವಕ್ರಿಯನಾಗಿರೋ ಕಾರಣ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರ್ತದೆ. ನೀವು ಎಚ್ಚರ ತಪ್ಪಿದರೆ ಗ್ರಹಗತಿಗಳ ಅನುಗ್ರಹದೊಂದಿಗೆ ಮನುಷ್ಯ ಪ್ರಯತ್ನ ಅನ್ನತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ತುಂಬ ಮುಖ್ಯವಾಗಿರ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಿ. ಅದೃಷ್ಟ ಇದೆ ಎಂದ ಮಾತ್ರಕ್ಕೆ ಕೈಕಟ್ಟಿ ಕುಳಿತುಕೊಳ್ಳುವಂಥದ್ದು ಸಮಂಜಸವಲ್ಲ ಸ್ನೇಹಿತರೆ. ನಿಮ್ಮ ಪ್ರಯತ್ನವನ್ನು ನೀವು ಮಾಡಲೇಬೇಕು. ಈ ಪ್ರಯತ್ನದಿಂದ ನೀವು ಮಾಡಿದಾಗ ವೃಷಭ ರಾಶಿಯವರು ನೀವು ನಿರೀಕ್ಷಿಸಿದಂತಹ ಫಲವನ್ನು ಪಡೆದುಕೊಳ್ತಾ ಹೋಗ್ತೀರಿ. ಇದರಿಂದ ನಿಮ್ಮ ಎಲ್ಲ ಕಾರ್ಯಗಳು ಕೂಡ ಸಕಲ ವಿಚಾರದಲ್ಲೂ ಕೂಡ ಸಾಕಷ್ಟು ಅದೃಷ್ಟವಂತರೇ ಅಂತ ಹೇಳಬೇಕಾಗುತ್ತದೆ ಸ್ನೇಹಿತರೆ. ಇನ್ನು ಕೇಂದ್ರದಲ್ಲಿ ಇರತಕ್ಕಂತಹ ಕೇತು ಮತ್ತು ತೃತೀಯ ಸ್ಥಾನ ಸಹೋದರರೊಂದಿಗೆ, ಸಹೋದರ ಸಹೋದರರೊಂದಿಗೆ ಕೆಲವು ಒಂದು ಮನಸ್ತಾಪಗಳನ್ನು ಬರ್ಬೋದು ಸ್ನೇಹಿತರೆ. ಚಿಕ್ಕ ಪುಟ್ಟ ಮನಸ್ತಾಪಗಳು ಬರ್ಬೋದು. ಯಾವುದೋ ದೊಡ್ಡ ಆಸ್ತಿ ವಿಚಾರ, ದೊಡ್ಡ ಮೊತ್ತದ ಹಣಕ್ಕೆ ವಿಚಾರವಾಗಿ ಅರ್ಥವಲ್ಲ, ಕೇವಲ ಒಂದು ಮಾತಿನಿಂದ ಕೂಡ ಅಣ್ಣ ತಮ್ಮಂದಿರ ಅಥವಾ ಅಕ್ಕ ತಂಗಿರ ನಡುವೆ ಬೇಸರಕ್ಕೆ ಈ ಸಂದರ್ಭಗಳು ಕಾರಣವಾಗ್ಬೋದು ಸ್ನೇಹಿತರೆ. ಅದರಿಂದ ಎಚ್ಚರಿಕೆಯಿಂದ ಇರಿ. ಸೃಷ್ಟಿಯಾಗಿ ಇದನ್ನು ಸುಖ ಸ್ಥಾನದಲ್ಲಿ ನಿಮ್ಮ ಮನೆಗೆ ಸಂಬಂಧಪಟ್ಟಂತಹ ಯಾರಾದರೂ ಹೊಸದಾಗಿ ಮನೆಯನ್ನು ಕಂಡುಕೊಳ್ಬೇಕು, ನಿವೇಶನ ಖರೀದಿ ಮಾಡಬೇಕು, ಕೃಷಿ ಜಮೀನನ್ನು ಖರೀದಿ ಮಾಡಬೇಕು, ಇಂತಹದ್ದು ಏನಾದರೂ ಇದ್ದರೆ ಅಂಥದ್ದನ್ನು ಈ ಡಿಸೆಂಬರ್ ತಿಂಗಳಿನಲ್ಲಿ ಈ ಧನುರ್ಮಾಸ ಬರುವುದಕ್ಕೆ ಮೊದಲೇ ಮಾಡಬೇಕಾಗಿರ್ತದೆ. ಇದರಿಂದ ಒಳ್ಳೆಯ ಫಲಿತಾಂಶಗಳನ್ನು ಕಾಣ್ತಾ ಹೋಗ್ತೀರಿ ಸ್ನೇಹಿತರೆ. ಧನುರ್ಮಾಸ ಮುಗಿದ ನಂತರ ಮಾಡಿಕೊಳ್ಳುತ್ತೀವಿ ಅನ್ನೋಂಥವರು ಮಾಸದಲ್ಲಿ ನಿವೇಶ ಅಥವಾ ಯಾವುದೇ ಒಂದು ಅಪಾರ್ಟ್ಮೆಂಟನ್ನು ಖರೀದಿ ಮಾಡತಕ್ಕಂಥ, ಕೃಷಿ ಜಮೀನು ಇಂತಹದನ್ನು ನೋಡುವುದಕ್ಕೆ ಯಾವುದೇ ತೊಂದರೆ ಇಲ್ಲ ಆಗಿ ಬರುತ್ತೆ. ಈ ತಿಂಗಳಿನಲ್ಲಿ ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೇ ವ್ಯವಹಾರಗಳಾದರೂ ಕೂಡ ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ ಸ್ನೇಹಿತರೆ. ಜೊತೆಯಲ್ಲಿ ತಾಯಿಯೊಂದಿಗೆ ವಿಶೇಷವಾದಂತಹ ಸಂಬಂಧಗಳು, ನಿಮ್ಮ ತಾಯಿಯನ್ನು ಸಂತೋಷ ಪಡಿತಕ್ಕಂತಹ ಅವಕಾಶಗಳು ನಿಮಗೆ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಮಾತೃದೇವೋಭವ ಅಂತ ನೀವು ಕೇಳಿರ್ತೀರಿ. ಶಾಸ್ತ್ರ ತಂದೆ ತಾಯಿಯನ್ನು ಸಂತೋಷವಾಗಿ ಇಡಬೇಕು. ಆದರೆ ಎಲ್ಲ ಮಕ್ಕಳು ಹಾಗಿರಲ್ಲ ಸ್ನೇಹಿತರೆ. ಅಂಥವರು ಕೂಡ ಈ ಮಾಸದಲ್ಲಿ ವಿಶೇಷವಾಗಿ ಮಾತೃವಿನ ಮೇಲೆ ವಿಶೇಷ ಪ್ರೀತಿ, ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳತಕ್ಕಂಥದ್ದು ಅವಕಾಶಗಳು ಕೂಡ ಈ ತಿಂಗಳಿನಲ್ಲಿ ಉಂಟಾಗಲಿದೆ. ಇನ್ನು ವಿಶೇಷವಾಗಿ ಪಂಚಮ ಭಾವದ ಮೇಲೆ ಶನಿಯ ದೃಷ್ಟಿ ಇರೋದ್ರಿಂದ ಅದು ರಾಶಿಯಿಂದ ನೋಡಿದಾಗ ಏಕದಶ ಸ್ಥಾನದಿಂದ ಅವನು ಸಪ್ತಮವನ್ನು ದೃಷ್ಟಿಯಲ್ಲಿ ಇಡ್ತಾನೆ ಸ್ನೇಹಿತರೆ. ಅದರಿಂದ ಮಕ್ಕಳಿಗೆ ಕೆಲವೊಂದು ಏಕಾಗ್ರತೆಯ ತೊಂದರೆ, ಅವರ ಹಿಡಿದ ಕೆಲಸದಲ್ಲಿ ಯಾವುದೇ ಆಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಎಲ್ಲ ಕೂಡ ಆಗಲಿದೆ ಸ್ನೇಹಿತರೆ. ಅದರಿಂದ ಮಕ್ಕಳಿಗೆ ಕೆಲವೊಂದು ಈ ಏಕಾಗ್ರತೆಯ ತೊಂದರೆ, ಅವರ ಹಿಡಿದ ಕೆಲಸದಲ್ಲಿ ಯಾವುದೇ ಆಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಎಲ್ಲವೂ ಕೂಡ ಬರುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ಮಕ್ಕಳ ಮೇಲೆ ನಿಗಾವನ್ನು ನೀವು ಇಡಬೇಕಾಗಿರುತ್ತದೆ ಸ್ನೇಹಿತರೆ. ಮತ್ತು ಮಕ್ಕಳನ್ನು ವಿಶೇಷವಾಗಿ ಕೆಲವೊಂದು ಈ ಸಮಯದಲ್ಲಿ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ಕೊಟ್ಟು ಅವರನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ದಾರಿಯಲ್ಲಿ ಉನ್ನತಿಗೆ ನೀವು ಬಯಸತಕ್ಕಂಥದ್ದು ಪೋಷಕರ ಕರ್ತವ್ಯವಾಗಿರುತ್ತದೆ. ಅದರಲ್ಲೂ ಈ ವೃಷಭ ರಾಶಿಯವರ ಈ ಕರ್ತವ್ಯ ಸರಿಯಾಗಿ ನೀವು ನಿರ್ವಹಿಸಿದ್ದೇ ಆದರೆ ನಿಮ್ಮ ಮಕ್ಕಳು ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಳ್ಬಹುದಾಗಿದೆ ಸ್ನೇಹಿತರೆ. ಯಾವುದೇ ಟೆನ್ಷನ್ಗೆ ಕಾರಣ ಆಗುವುದಿಲ್ಲ ಸ್ನೇಹಿತರೆ. ಇನ್ನು ಶತ್ರುಗಳ ವಿಚಾರಕ್ಕೆ ಬರೋದಾದರೆ, ಮಿತ್ರರು ಶತ್ರುಗಳಾಗ್ತಾರೆ, ಶತ್ರುಗಳು ಕೂಡ ಮಿತ್ರರಾಗಿರ್ಬೋದು. ಅದೆಲ್ಲ ಕಾಲದ ಮೇಲೆ ಅವಲಂಬಿತವಾಗಿರ್ತದೆ. ಆದ್ದರಿಂದ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಶತ್ರುಕಾರಕನಾದಂತಹ ಕುಜ ಕೇಂದ್ರದಲ್ಲಿ ಇರತಕ್ಕಂಥದ್ದು, ಬುಧನು ಶತ್ರು ಷಟ್ ಸ್ಥಾನದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಬುಧ ಇರೋ ಕಾರಣ ಶತ್ರುಗಳು ನಿಮ್ಮ ಮುಂದೆ ಈ ತಿಂಗಳಿನಲ್ಲಿ ಸೋತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಶತ್ರುಗಳು ಕೈ ಮೇಲಾಗುವುದಿಲ್ಲ, ನಿಮ್ಮ ಕೈಯೇ ಮೇಲಾಗ್ತದೆ. ಅದು ಕಚೇರಿಯ ಕೆಲಸ ಇರ್ಬೋದು, ಸಾರ್ವಜನಿಕ ರಂಗ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮ್ಮನ್ನು ಯಾರು ದ್ವೇಷಿಸುತ್ತಾರೆ, ಯಾರು ನಿಮ್ಮನ್ನು ಅಸೂಯೆಯಿಂದ ನೋಡ್ತಾರೆ ಅಂಥವರಿಗೆ ನಿಮ್ಮ ಮುಂದೆ ಏನು ಮಾಡುವುದಕ್ಕೆ ಆಗದೇ ಇರತಕ್ಕಂತಹ ಪರಿಸ್ಥಿತಿ ಬರ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಶತ್ರು ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿ ವೃಷಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಇದೆ. ಆದ್ದರಿಂದ ಶತ್ರುಗಳ ವಿಚಾರದಲ್ಲಿ ಅನವಶ್ಯಕವಾಗಿ ತಲೆ ಕೆಡಿಸಿಕೊಳ್ಳುವಂತಹ ಯಾವುದೇ ನಿರ್ಧಾರಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಟೆನ್ಷನ್ ಬೇಡ ಅಂತ ಹೇಳ್ಬೋದು ಸ್ನೇಹಿತರೆ. ಈ ದಾಂಪತ್ಯ ಜೀವನವನ್ನು ನಾವು ಸತಿ ಪತಿ, ಪತಿ ಪತ್ನಿ, ಪ್ರೇಮ ವಿವಾಹ, ಹಾಗೆಯೇ ವಿವಾಹ, ವೈವಾಹಿಕ ಜೀವನ, ವಿಚ್ಛೇದನ, ಹಾಗೆ ಇದೇ ರೀತಿಯ ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಈ ಡಿವೋರ್ಸ್ ಕೇಸುಗಳು ಇಂತಹದ್ದೆಲ್ಲ ಇರುತ್ತೆ. ಇದೆಲ್ಲ ವೈವಾಹಿಕ ವಿಷಯಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದು. ಆದ್ದರಿಂದ ಎಚ್ಚರಿಕೆಯಿಂದಲೂ ಕೂಡ ಈ ರಾಶಿಯವರು ಇರಬೇಕಾಗಿರ್ತದೆ ಸ್ನೇಹಿತರೆ. ಈ ವೃಷಭ ರಾಶಿಯ ಅಧಿಪತಿಯಾಗಿರುವಂತಹ ಶುಕ್ರನು ವಕ್ರಿಯಾಗಿರತಕ್ಕಂಥದ್ದು, ಜೊತೆಯಲ್ಲಿ ಕಾರಕನಾದಂತಹ ಇವನು ಕಾರಕ ಗ್ರಹವೂ ಕೂಡ ಇರೋ ಕಾರಣ ಸಪ್ತಮ ಸ್ಥಾನಾಧಿಪತಿಯಾಗಿ, ಹಾಗೆಯೇ ಸಪ್ತಮ ಸ್ಥಾನದಲ್ಲಿ ಕಾರಕ ಗ್ರಹ ಶುಕ್ರ, ಅದರಿಂದ ಕಾರಕೋಭಾಷಾಯ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಫಲನಾಶ ಆಗ್ತಾ ಅಂತ ಹೇಳ್ತಾ ಇದೆ ಅಂತ ಅರ್ಥ ಸ್ನೇಹಿತರೆ. ವಿಶೇಷವಾಗಿ ಭೋಗಭಾಗ್ಯಗಳು, ದಾಂಪತ್ಯ ಜೀವನ, ವೈವಾಹಿಕ ಜೀವನ ಇಂಥದ್ದೆಲ್ಲವೂ ಪ್ರತಿನಿಧಿಸತಕ್ಕಂತಹ ಶುಕ್ರನ ಕಾರಣದಿಂದಾಗಿ ವಕ್ರಿಯನಾಗಿ ಇರೋ ಕಾರಣ ದಾಂಪತ್ಯ ಜೀವನದಲ್ಲಿ ಅಂದರೆ ಮೊದಲ 15 ದಿವಸಗಳಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಮನಸ್ತಾಪಗಳು ಬರತಕ್ಕಂಥದ್ದು ಸಾಧ್ಯತೆಗಳು ಕೂಡ ಇರಲಿದೆ ಸ್ನೇಹಿತರೆ. ಒಂದು ಶುಕ್ರ ಅಷ್ಟಮಕ್ಕೆ ಹೋದ ನಂತರ ಅಂತಹ ಮನಸ್ತಾಪ ನಿವಾರಣೆ ಆಗ್ತಾ ಹೋಗ್ತದೆ. ಅದಕ್ಕೆ ಸರಳವಾದ ಪರಿಹಾರಗಳು ಕೂಡ ಸಿಗ್ತಾ ಹೋಗ್ತದೆ. ಯಾರೇ ಆದರೂ ದಾಂಪತ್ಯ ಜೀವನವನ್ನು ಮುರಿದು ಬೀಳುವುದಕ್ಕೆ ಪ್ರೀತಿ, ಪ್ರೇಮ, ಡಿವೋರ್ಸ್ ಈ ರೀತಿಯ ಆಗುವುದಕ್ಕೆ ಕಾರಣಗಳು ಈ ವಿಷಯಗಳಲ್ಲಿ ಕೆಟ್ಟಗಳಿಗೆ ಅನ್ನಕ್ಕಂತಹ ಕಾರಣ ಆಗ್ತದೆ ಸ್ನೇಹಿತರೆ. ಒಂದು ಮಾತು ಬಂದು ಹೋಗುತ್ತೆ. ಅದ ಕಾರಣದಿಂದ ದಾಂಪತ್ಯ ಜೀವನದಲ್ಲಿ ವ್ಯವಹರಿಸುವಾಗ, ಮಾತನಾಡುವಾಗ ಎಚ್ಚರ ತಪ್ಪಿ ಮಾತನಾಡಬಾರದು ಸ್ನೇಹಿತರೆ. ಅರ್ಧದಷ್ಟು ಸಹನೆಯನ್ನು ತಾಳ್ಮೆಯಿಂದ ಕಾಯ್ದುಕೊಂಡ್ರೆ ದಾಂಪತ್ಯ ಜೀವನವು ಬಹಳ ಚೆನ್ನಾಗಿರ್ತದೆ. ಕೆಲವೊಂದು ಈ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂತಹ ಕಟ್ಟಳೆಗಳು ನ್ಯಾಯಾಲಯದಲ್ಲಿ ನಡೀತಾ ಇರ್ತದೆ. ಅಂಥವರಿಗೆ ಈ ತಿಂಗಳಿನಲ್ಲಿ ಮೊದಲ 15 ದಿವಸಗಳಲ್ಲಿ ಯಾವುದೇ ಒಳ್ಳೆಯ ಫಲ ನಿರೀಕ್ಷೆಯನ್ನು ಮಾಡುವುದಕ್ಕೆ ಆಗೋದಿಲ್ಲ. ನಂತರದ 15 ದಿನಗಳಲ್ಲಿ ಒಳ್ಳೆಯ ರೀತಿಯ ಫಲಿತಾಂಶಗಳನ್ನು ಈ ರಾಶಿಯವರು ಕಾಣ್ಬೋದಾಗಿದೆ. ನಿಮ್ಮ ಕೋರ್ಟ್ ಕೇಸ್ಗಳು ಏನಿದೆ ಅದು ನಿಮ್ಮ ಪರವಾಗಿ ತೀರ್ಮಾನ ಬರತಕ್ಕಂತಹ ಸಾಧ್ಯತೆಗಳು ಕೂಡ ಇರಲಿದೆ. ಇನ್ನು ಜೊತೆಯಲ್ಲಿ ಹೇಳ್ಬೇಕಂತಂದರೆ ಈ ಯುವಕರು ಯುವತಿಯರು ಪ್ರೇಮದ ಪಾಶದಲ್ಲಿ ಬಿದ್ದಿರತಕ್ಕಂಥವರು ಏನಿದ್ದಾರೆ, ಪ್ರೇಮ ವೈಫಲ್ಯ, ಪ್ರೀತಿಯ ವೈಫಲ್ಯ ಅನ್ನತಕ್ಕಂಥದ್ದು ಕೂಡ ಈ ರಾಶಿಯವರಿಗೆ ಕಾಣ್ಬೋದಾಗಿದೆ. ಆದ್ದರಿಂದ ಅದು ಈ ಚಿಕ್ಕ ಪುಟ್ಟ ಮಾತು, ಚಿಕ್ಕ ಪುಟ್ಟ ಕಾರಣಗಳಿಂದ, ಆದ್ದರಿಂದ ತುಂಬ ಸಹನೆಯಿಂದ ತಾಳ್ಮೆಯಿಂದ ವರ್ತಿಸಕ್ಕಂಥದ್ದು ಮುಖ್ಯವಾಗಿರ್ತದೆ ಈ ರಾಶಿಯವರಿಗೆ. ಪ್ರೀತಿ ಪ್ರೇಮಕ್ಕೆ ಬಿದ್ದಿರತಕ್ಕಂತಹ ಈ ಯುವಕ ಯುವತಿಯರಿಗೆ ತುಂಬ ಪ್ರಮುಖವಾಗಿರತಕ್ಕಂಥದ್ದು ದಾಂಪತ್ಯ ಜೀವನದಲ್ಲಿಯೂ ಕೂಡ ಕಲಹಗಳು ಉಂಟಾಗ್ಬೋದು ಸ್ನೇಹಿತರೆ. ಆದ್ದರಿಂದ ದಂಪತಿಗಳು ಕೂಡ ತುಂಬ ಎಚ್ಚರಿಕೆಯಿಂದ ಮಾತನಾಡಬೇಕಾಗಿರ್ತದೆ. ಹಾಗೆಯೇ ತುಂಬ ಸಹನೆಯಿಂದ ಕೂಡ ವರ್ತಿಸಬೇಕಾಗಿರ್ತದೆ ಸ್ನೇಹಿತರೆ. ಇದರಿಂದ ಒಳ್ಳೆಯ ಫಲಿತಾಂಶಗಳನ್ನು ಅಷ್ಟಮ ಸ್ಥಾನದಲ್ಲಿ ನಾವು ನೋಡಿದಾಗ ರಂಧ್ರ ಸ್ಥಾನದಲ್ಲಿ, ರಹಸ್ಯ ಸ್ಥಾನದಲ್ಲಿ ಅಂತ ಹೇಳ್ಬೋದು. ಕೆಲವೊಂದು ವೃಷಭ ರಾಶಿಯ ಗುಪ್ತ ವಿಚಾರಗಳನ್ನು ಕಾಪಾಡಿಕೊಳ್ಳಲಿಕ್ಕೆ ಆಗದೆ ಆದ್ದರಿಂದ ಸಮಸ್ಯೆಗಳು ಆಗಿ ಬಿಡ್ಬೋದು ಸ್ನೇಹಿತರೆ. ಆದ್ದರಿಂದ ಯಾವುದೇ ರಹಸ್ಯವಾಗಿ ಇಡಬೇಕು, ಅದನ್ನು ರಹಸ್ಯವಾಗಿ ಇಟ್ಟುಕೊಂಡ್ರೆ ಒಳ್ಳೆಯದು. ಇಲ್ಲದೇ ಇದ್ದರೆ ಅದರ ಕಾರಣದಿಂದಾಗಿ ಈ ಡಿಸೆಂಬರ್ ತಿಂಗಳಿನಲ್ಲಿ ಕೆಲವು ಮಾನಸಿಕವಾದಂತಹ ಕ್ಲೇಶಕ್ಕೆ ಅದು ಕಾರಣವಾಗಿ ಬಿಡುತ್ತೆ ಸ್ನೇಹಿತರೆ. ಭಾಗ್ಯದ ಸ್ಥಾನ ಅಧಿಪತಿಯಾಗಿರುವಂತಹ ಏಕಾದಶ ಸ್ಥಾನದಲ್ಲಿ ಇರೋದ್ರಿಂದ ಅದೃಷ್ಟವಂತರು ಅಂತಾನೆ ಹೇಳ್ಬೋದು. ಯಾಕೆ ಅಂದರೆ ಭಾಗ್ಯಸ್ಥಾನ ಮತ್ತು ಲಾಭದ ಸ್ಥಾನ ಒಂದಕ್ಕೊಂದು ಸಂಬಂಧ ಇರತಕ್ಕಂತಹ ವೃಷಭ ರಾಶಿಯವರಿಗೆ ಭಾಗ್ಯಸ್ಥಾನದ ಅಧಿಪತಿ ಶನಿ, ಏಕಾದಶ ಸ್ಥಾನದ ಅಧಿಪತಿಯಾಗಿ ಗುರು ಕೂಡ ಚೆನ್ನಾಗಿದ್ದಾರೆ. ಶನಿ 11ನೇ ಮನೆಯಲ್ಲಿ ಇದ್ದಾನೆ. 11ನೇ ಮನೆಯಲ್ಲಿ ಎಲ್ಲ ಫಲಗಳು ಕೂಡ ಸಕಾರಾತ್ಮಕವಾಗಿಯೇ ಇರುತ್ತೆ ಸ್ನೇಹಿತರೆ. ಈ ವಿಚಾರದಲ್ಲಿ ಅದೃಷ್ಟವಂತರು ಅಂತ ನಿಮ್ಮನ್ನು ಹೇಳ್ಬೋದಾಗಿದೆ ಸ್ನೇಹಿತರೆ. ಈ ವೃಷಭ ರಾಶಿಯವರಿಗೆ ಅದರಲ್ಲೂ ಕೂಡ ಯಾವುದೇ ಬಯಸದೆ ಬರತಕ್ಕಂತಹ ಭಾಗ್ಯ ಏನಿದೆ ಅದು ಈ ತಿಂಗಳಿನಲ್ಲಿ ನಿಮಗೆ ನಿಮ್ಮದಾಗ್ತಾ ಹೋಗ್ತದೆ ಸ್ನೇಹಿತರೆ. ಅದು ನಿಮಗೆ ಪ್ರಾಪ್ತವಾಗ್ತದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ನಿಮ್ಮ ಪರಿಶ್ರಮಕ್ಕೆ ನೀವು ಕಷ್ಟಪಟ್ಟಿದ್ದಕ್ಕೆ ನಿಮ್ಮ ನಿರೀಕ್ಷೆಗೂ ಮೀರಿ ಲಾಭವನ್ನು ಗಳಿಸತಕ್ಕಂತಹ ಸಮಯ ಇದಾಗಿರಲಿದೆ ಸ್ನೇಹಿತರೆ. ಗುರು ಶನಿ ಮತ್ತು ಭಾಗ್ಯದ ಸ್ಥಾನದಲ್ಲಿ ಅನ್ನತಕ್ಕಂತಹ ನಿಮ್ಮ ಈ ಜೀವನದಲ್ಲಿ ಸೃಷ್ಟಿಯನ್ನು ಮಾಡಿಬಿಡ್ತದೆ. ಅದರಿಂದ ಈ ವೃಷಭ ರಾಶಿಯವರಿಗೆ ಬಹಳ ಒಳಿತಾಗಿರಲಿದೆ ಈ ವಿಚಾರದಲ್ಲಿ. ಈ ಡಿಸೆಂಬರ್ ತಿಂಗಳಿನಲ್ಲಿ ಅದೃಷ್ಟವಂತರು ಅಂತಲೇ ಹೇಳಬೇಕಾಗಿರ್ತದೆ. ಜೊತೆಯಲ್ಲಿ ಈ ಧನುರ್ಮಾಸವು ಕೂಡ ವಿಶೇಷವಾಗಿ ಇರೋದರಿಂದ ಸ್ಕಂದ ಷಷ್ಠಿಯ ದಿವಸ ನೀವು ಮಾಡತಕ್ಕಂತಹ ಸುಬ್ರಹ್ಮಣ್ಯನ ಪೂಜೆ ಧನುರ್ಮಾಸದಲ್ಲಿ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಏನಿದೆ ಇದು ಮಹಾವಿಷ್ಣುವಿನ ಆರಾಧನೆಗೆ ಹೇಳಿರತಕ್ಕಂತಹ ಮಾಸವಾಗಿರ್ತದೆ.
ದೇವಿ ಆರಾಧನೆಗೆ ವಿಶೇಷವಾಗಿ ಇರತಕ್ಕಂತಹ, ಆದ್ದರಿಂದ ವೃಷಭ ರಾಶಿಯವರು ಅಧಿಪತಿಯಾಗಿರುವಂತಹ ಶುಕ್ರನ ಅಧಿಷ್ಠಾನ ದೇವತೆಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡಿ, ಆ ದೇವಿಯ ಆರಾಧನೆಯನ್ನು ಮಾಡಿ, ವೆಂಕಟೇಶ್ವರನಾದಂತಹ ಆ ವಿಷ್ಣುವಿನ ಧ್ಯಾನವನ್ನು ಮಾಡಿ ಸ್ನೇಹಿತರೆ. ವೆಂಕಟೇಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅದರ ಫಲವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಒಟ್ಟಿನಲ್ಲಿ ಈ ವೃಷಭ ರಾಶಿಯವರಿಗೆ ಭಾಗ್ಯಸ್ಥಾನ ಬಹಳ ಚೆನ್ನಾಗಿದೆ ಸ್ನೇಹಿತರೆ. ಈ ವೃಷಭ ರಾಶಿಗೆ ಯಾವುದೇ ಕೈ ಕೆಲಸ ಹಾಕಿದರೂ ಕೂಡ ಅದನ್ನು ಯಶಸ್ಸನ್ನು ಪಡಿಸುವಂತಹ ತಿಂಗಳು ಇದಾಗಿರಲಿದೆ ಸ್ನೇಹಿತರೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಹಣಕಾಸಿನ ವಿಚಾರದಲ್ಲಿ ನೀವು ಯಾವುದೇ ಒಂದು ಇನ್ವೆಸ್ಟನ್ನು ಮಾಡತಕ್ಕಂತಹದ್ದು ಇರ್ಬೋದು, ಯಾವುದೇ ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ಸಮಯ ಒಳಿತಾಗಿರಲಿದೆ ಸ್ನೇಹಿತರೆ. ಮುಖ್ಯವಾಗಿ ನಿಮ್ಮ ಕರ್ಮದ ಸ್ಥಾನದಲ್ಲಿ ಕೆಲವೊಂದು ಉದ್ಯೋಗ ಸಂಬಂಧಪಟ್ಟಂತಹ ಯಾವುದೇ ಉದ್ಯೋಗವನ್ನು ಮಾಡ್ತಾ ಇರಿ, ಬಿಸ್ನೆಸ್ ಮಾಡ್ತಾ ಇರಿ, ಯಾವುದೇ ಕೆಲಸವನ್ನು ಮಾಡ್ತಾ ಇರಿ, ರಾಹು ಮಾದಿಯ ಸಂಯೋಜನೆಯ ಇರುವುದರಿಂದ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಯಾವುದೇ ಉದ್ಯೋಗವನ್ನು ಈ ತಿಂಗಳು ಬದಲಾಯಿಸತಕ್ಕಂತಹ ಯೋಚನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾದರೂ ಅಲ್ಲೇ ಮುಂದುವರಿಸತಕ್ಕಂತಹ ಭವಿಷ್ಯದ ದೃಷ್ಟಿಯಿಂದ ಇದು ನಿಮಗೆ ಒಳಿತಾಗಿರಲಿದೆ ಸ್ನೇಹಿತರೆ. ಇನ್ನು ಲಾಭದ ಸ್ಥಾನದಲ್ಲಿ ಶನಿ ಇದ್ದಾನೆ, ಏಕದಶ ಸ್ಥಾನದಲ್ಲಿ ಗುರು ಕೂಡ ಚೆನ್ನಾಗಿ ಇರೋದ್ರಿಂದ ನಾನು ಆಗಲೇ ಹೇಳಿದಂತೆಯೇ ನಿಮಗೆ ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳು ಈ ತಿಂಗಳಿನಲ್ಲಿ ಉಂಟಾಗೋದಿಲ್ಲ. ಇನ್ನು ಆರ್ಥಿಕವಾಗಿ ಲಾಭವೇ ಅಂತ ಹೇಳ್ಬೋದು. ಎಲ್ಲ ಪ್ರಮುಖವಾಗಿರತಕ್ಕಂತಹ ಅಂಶಗಳನ್ನು ನೋಡ್ತಾ ಬಂದರೆ ವ್ಯಯದ ಸ್ಥಾನದ ಅಧಿಪತಿಯಾಗಿರುವಂತಹ ಕೂಡ ಸಪ್ತಮದಲ್ಲಿ ಇದ್ದು, ಆಮೇಲೆ ನಂತರ 15ನೇ ತಾರೀಕಿನ ನಂತರ ದುಸ್ಥಾನ ಅಂದರೆ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ಆದ್ದರಿಂದ ಈ ಟೈಮ್ನಲ್ಲಿ ಬಹಳ ಎಚ್ಚರಿಕೆಯಿಂದ ಈ ರಾಶಿಯವರು ಇರಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಡಬಹುದು ಸ್ನೇಹಿತರೆ. ಈ ವಿಚಾರದಲ್ಲಿ ಮೊದಲ 15 ದಿನಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತದೆ. ಆದ್ದರಿಂದ ನಾವು ಈಗ ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಈ ತಿಂಗಳನ್ನು ನಡೆಸಿದ್ದೇ ಆದರೆ ಒಳ್ಳೆಯ ರೀತಿಯ ಫಲಿತಾಂಶಗಳನ್ನು ಕಾಣ್ತಾ ಬರ್ತೀರಿ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಡಿಸೆಂಬರ್ ತಿಂಗಳು ಒಂದಿಷ್ಟು ಸಕಾರಾತ್ಮಕವಾದ ಬದಲಾವಣೆಗಳನ್ನು ತರ್ತಾ ಬಂದರೆ ಒಂದಿಷ್ಟು ಎಚ್ಚರಿಕೆಯ ಸೂಚನೆಗಳನ್ನು ಕೂಡ ಕಾಣ್ತಾ ಹೋಗ್ತೀರಿ. ಈ ತಿಂಗಳಿನಲ್ಲಿ ನೀವು ಮಾಡಬೇಕಾಗಿರುವಂತಹ ಸರಳ ಪರಿಹಾರವೇನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಪ್ರತಿ ಗುರುವಾರದಂದು ಓಂ ಬೃಹಸ್ಪತಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ ಸ್ನೇಹಿತರೆ. ಹಾಗೆಯೇ ಪ್ರತಿ ಶುಕ್ರವಾರ ಓಂ ಶಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಇದರಿಂದ ಆ ಗುರು ಶನಿಯರ ಲಾಭಸ್ಥಾನದಲ್ಲಿ ಇರೋದರಿಂದ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ಕಾಣ್ತಾ ಬರ್ತೀರಿ. ಆ ಶನಿದೇವರು ಗುರುದೇವರ ಆಶೀರ್ವಾದವೂ ಕೂಡ ನಿಮಗೆ ಸಿಕ್ಕಲಿದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನು ಮಾಡ್ತಾ ಬನ್ನಿ. ಇದರಿಂದ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಹೇಳ್ತೀರಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.